ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಒಬ್ಬ ವ್ಯಕ್ತಿಯ ಜೀವನ ಮತ್ತು ಆತನ ಭವಿಷ್ಯದ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಆತನ ಹುಟ್ಟಿದ ದಿನಾಂಕದ ಜೊತೆ ಆತನ ಹೆಸರು ಸಹ ಬಹಳಷ್ಟು ಮುಖ್ಯ ಆಗುತ್ತೆ. ಆತನ ಹೆಸರು ಯಾವ ಅಕ್ಷರದಿಂದ ಶುರುವಾಗುತ್ತೆ ಅನ್ನೋದು ಸಹ ಬಹಳಷ್ಟು ಮುಖ್ಯ. ಯಾಕೆ ಅಂತಂದರೆ ನಾವು ಸದಾಕಾಲ ನಮ್ಮ ಯಾಕೆ ಅಂತ ಅಂದರೆ ಒಬ್ಬ ವ್ಯಕ್ತಿಯನ್ನು ಸದಾಕಾಲ ಆತನ ಹೆಸರಿನಿಂದಲೇ ಕರೆಯುತ್ತಾರೆ. ಆದ್ದರಿಂದ ಅದು ಆತನ ಮೇಲೆ ಬಹಳಷ್ಟು ಹೆಚ್ಚಾಗಿ ಪ್ರಭಾವವನ್ನು ಬೀರುತ್ತೆ. ಹಾಗಾದರೆ ಬನ್ನಿ, ನಾವಿಂದು ಮಾ ಅಥವಾ ಎಂ ಅಕ್ಷರದ ವ್ಯಕ್ತಿಗಳ ಲವ್ ಲೈಫ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಅವರು ಅವರ ಸಂಗಾತಿಯ ಜೊತೆ ಹೇಗೆ ಇರ್ತಾರೆ, ಅವರ ವ್ಯಕ್ತಿತ್ವ ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಂ ಅಕ್ಷರದ ವ್ಯಕ್ತಿಗಳು ಬಹಳಷ್ಟು ಸ್ಥುರದ್ರೂಪಿಗಳು ಅಂತಲೇ ಹೇಳ್ಬೋದು. ನೋಡಲು ಬಹಳಷ್ಟು ಆಕರ್ಷಕವಾಗಿ ಸಹ ಕಾಣಿಸ್ತಾರೆ. ಅದೇ ರೀತಿ ಅವರ ವ್ಯಕ್ತಿತ್ವವೂ ಸಹ ಬಹಳಷ್ಟು ಆಕರ್ಷಕ. ಸ್ನೇಹಪರತೆ ಅವರಲ್ಲಿ ಎದ್ದು ಕಾಣುತ್ತೆ ಮತ್ತು ಯಾರಾದರೂ ಸಹ ಅವರನ್ನು ಹಚ್ಚಿಕೊಂಡ್ರು ಅಂತ ಅಂದರೆ ಅವರನ್ನು ಯಾವುದೇ ಕಾರಣಕ್ಕೂ ನಡು ನೀರಿನಲ್ಲಿ ಕೈ ಬಿಡ್ತಕ್ಕಂಥ ವ್ಯಕ್ತಿಗಳು ಇವರು ಅಲ್ವೇ ಅಲ್ಲ. ಇನ್ನು ಪ್ರೀತಿಯ ವಿಚಾರಕ್ಕೆ ಬಂತು ಅಂತ ಅಂದರೆ ಅವರು ತಮ್ಮ ಪ್ರೀತಿಯನ್ನು ಅತಿ ಹೆಚ್ಚಾಗಿ ಯಾರ ಮುಂದೆಯೂ ತೋರ್ಗೊಡಿಸೋದಿಲ್ಲ. ಆದರೆ ತಮ್ಮ ಪ್ರೀತಿಯ ವ್ಯಕ್ತಿಗಳನ್ನು ಬಹಳಷ್ಟು ಹೆಚ್ಚಾಗಿ ಪ್ರೀತಿಸ್ತಾರೆ. ಹಾಗೆ ಇವರಿಗೆ ಸ್ನೇಹಿತರು ಸಹ ಸ್ವಲ್ಪ ಹೆಚ್ಚೆ. ಸ್ನೇಹಿತರೆಂದರೆ ಬಹಳಷ್ಟು ಹೆಚ್ಚು ಪ್ರಾಣ ಕೊಡುವ ಇವರು ಸ್ನೇಹವೇ ತಮ್ಮ ಮೊದಲ ಪ್ರಾಶಸ್ತ್ಯವನ್ನು ನೀಡ್ತಾರೆ. ಜೊತೆ ಅತಿ ಹೆಚ್ಚು ಸಮಯವನ್ನು ಕಳೆಯಲು ಇವರು ಇಷ್ಟಪಡ್ತಾರೆ. ಅದೇ ರೀತಿ ಅವರು ಸಂಗಾತಿಯೊಂದಿಗೆ ತನ್ನ ಕಷ್ಟ ಸುಖದ ಬಗ್ಗೆ ಎಲ್ಲ ವಿಚಾರಗಳನ್ನು ಸಹ ಮುಚ್ಚುಮರೆ ಇಲ್ಲದೆ ಮಾತಾಡ್ತಾರೆ. ಆದ್ದರಿಂದ ಅವರ ಸಂಸಾರ ಜೀವನ ಬಹಳಷ್ಟು ಸಂತೋಷದಿಂದ ಇರುತ್ತೆ. ಹಾಗೆ ಅವರ ಸಂಗಾತಿಯ ಪೂರ್ಣ ಸಹಕಾರ ತವರಿಗೆ ದೊರೆತು ಅವರು ಬಹಳಷ್ಟು ಉನ್ನತ ಮಟ್ಟಕ್ಕೆ ಏರಲಿರುತ್ತಾರೆ. ತಮ್ಮ ಗುರಿಯ ಮೇಲೆ ಅತಿ ಹೆಚ್ಚು ಫೋಕಸ್ ಮಾಡುವ ಈ ವ್ಯಕ್ತಿಗಳು ತಮ್ಮ ಗುರಿಯನ್ನು ಸಾಧಿಸಿಯೇ ತೀರಿಸ್ತಾರೆ. ಹಾಗೆ ಇವರಲ್ಲಿ ಅತಿ ಹೆಚ್ಚು ಹಠ ಛಲ ಅನ್ನೋದು ಇರುತ್ತೆ. ಆದ್ದರಿಂದ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅದನ್ನು ಮಾಡಿ ಮುಗಿಸಿ ಮಾಡ್ತೀರ್ತೀನಿ ಅನ್ನೋ ನಂಬಿಕೆ ಸಹ ಇವರಲ್ಲಿ ಇರುತ್ತೆ. ಹಾಗೆ ಪ್ರೀತಿ ವಿಶ್ವಾಸದಲ್ಲಿ ಎಲ್ಲರನ್ನ ಗೆದ್ದು ಬಹಳಷ್ಟು ಸಂತೋಷದಿಂದ ಜೀವನವನ್ನು ಇವರು ನಡೆಸ್ತಾರೆ. ತಮ್ಮ ಸಂಗಾತಿಯೊಂದಿಗೆ ಅತಿ ಹೆಚ್ಚು ಪ್ರೀತಿಯಿಂದ ನಡೆದುಕೊಳ್ಳೋ ಇವರು ಎಲ್ಲರನ್ನೂ ಸಹ ಪ್ರೀತಿಯಿಂದ ಕಾಣ್ತಾರೆ. ಇದಿಷ್ಟು ಎಂ ಅಕ್ಷರದ ವ್ಯಕ್ತಿಗಳ ವ್ಯಕ್ತಿತ್ವ, ಸ್ವಭಾವ ಮತ್ತು ಅವರು ಪ್ರೀತಿಯಲ್ಲಿ ಹೇಗಿರ್ತಾರೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇದನ್ನು ಎಂ ಅನ್ನುವ ವ್ಯಕ್ತಿಗಳಿಗೆ ತಲುಪುವವರೆಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.